ಮಾನ್ಯ ಉಪಮುಖ್ಯಮಂತ್ರಿಗಳ ಆದೇಶ ಹಾಗೂ ಮುಖ್ಯ ಆಯುಕ್ತರ ನಿರ್ದೇಶನದಂತೆ ನಗರದ ಮಹದೇವಪುರ ವಲಯ ವ್ಯಾಪ್ತಿಯ ದೊಡ್ಡನೆಕುಂದಿ ಬಳಿ ರಸ್ತೆಗುಂಡಿಗಳನ್ನು ಮುಚ್ಚುವ ಕಾರ್ಯ ವಲಯ ಆಯುಕ್ತರ ನೇತೃತ್ವದಲ್ಲಿ ನಡೆಯಿತು. ಈ ಕಾರ್ಯವನ್ನು ವಲಯ ಆಯುಕ್ತರಾದ ಶ್ರೀ ರಮೇಶ್ ರವರು ಪರಿಶೀಲನೆ ನಡೆಸಿದರು. ಈ ವೇಳೆ ವಲಯ ಜಂಟಿ ಆಯುಕ್ತರಾದ ದಾಕ್ಷಾಯಿಣಿ, ಮುಖ್ಯ ಅಭಿಯಂತರರಾದ ಲೋಕೇಶ್ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ತುಂಬಾ ದೊಡ್ಡ ವಲಯ, ತಮಗೆಲ್ಲ ಗೊತ್ತಿದೆ. ನಮ್ಮಲ್ಲಿ ಸಾಧಾರಣ 13,770, 90 ರಸ್ತೆಗಳಿದೆ ವಾರ್ಡ್ನಲ್ಲಿ. ಸುಮಾರು 1896 ಕಿಲೋಮೀಟರ್ ಅಷ್ಟು ರಸ್ತೆಗಳಿದೆ. ಪ್ರಮುಖ ರಸ್ತೆಗಳು 72 ಪ್ರಮುಖ ರಸ್ತೆಗಳು, 240 ಕಿಲೋಮೀಟರ್ ಪ್ರಮುಖ ರಸ್ತೆಗಳಿದೆ. ಸೊ ಅಷ್ಟು ದೊಡ್ಡ ಒಂದು ವಲಯ ಇದಾಗಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಕಳೆದ ಭಾನುವಾರ ನಡೆದ ಸಭೆ ಕರೆದು, ಇಂಜಿನಿಯರ್ ಸಭೆ ಕರೆದು ಬಹಳ ಸ್ಪಷ್ಟ ನಿರ್ದೇಶನ ಕೊಟ್ಟಿದ್ದಾರೆ. ಈ ರಸ್ತೆ ಗುಂಡಿಗಳನ್ನ 15 ದಿವಸಗಳ ಒಳಗಾಗಿ ಎಲ್ಲರೂ ಮುಚ್ಚಬೇಕು, ಎಲ್ಲ ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಅದರಂತೆ ನಾನೇನ್ ಮಾಡಿದೀನಿ, ಪ್ರತಿ ವಾರ್ಡ್ಗೂ ಕೂಡ ಒಬ್ಬ ಇಂಜಿನಿಯರ್ ನೋಡಲ್ ಅಧಿಕಾರಿನ ನೇಮಕ ಮಾಡಿ ಅವರು ಮತ್ತೆ ಅವ್ರ ಮೇಲೆ AWS ಮತ್ತೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೂಡ ಸೂಪರ್ವೈಸ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಇಂಜಿನಿಯರ್ ಕೂಡ ವಾರ್ಡ್ ಒಳಗಡೆ ಕಳೆದ 5-6 ದಿನಗಳಿಂದ ರಸ್ತೆಗಳನ್ನು ಸಂಚಾರ ಮಾಡಿ ಎಲ್ಲಿ ರಸ್ತೆ ಗುಂಡಿಗಳಿದೆ ಮುಚ್ಚುವಂತ ಕೆಲಸ ತ್ವರಿತ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಕಳೆದ 4-5 ದಿನಗಳಿಂದ ನಮ್ಮಲ್ಲಿ ಸಾಧಾರಣ 830ರಷ್ಟು ರಸ್ತೆ ಗುಂಡಿಗಳು ಪತ್ತೆ ಮಾಡಿದ್ವಿ. 467 ರಸ್ತೆಗಳನ್ನು ಇಲ್ಲಿವರೆಗೂ ಮುಚ್ಚಿದ್ದೀವಿ. ಈಗ 336 ರಸ್ತೆಗಳನ್ನು ಮುಚ್ಚೋದು ಬಾಕಿ ಇದೆ. ನೆಕ್ಸ್ಟ್ 3-4 ದಿನಗಳಲ್ಲಿ ಅದನ್ನು ಕೂಡ ಮುಚ್ಚುತ್ತೀವಿ. ಜೊತೆಗೆ ನಮ್ಮಲ್ಲಿ ಮಹದೇವಪುರ ಔಟರ್ ವಲಯ ಆದ ಕಾರಣ 110 ಹಳ್ಳಿಗಳಲ್ಲಿ 42 ಹಳ್ಳಿಗಳು ನಮ್ಮ ವ್ಯಾಪ್ತಿಗೆ ಸೇರ್ಕೊಂಡಿದೆ. ಆ 42 ಹಳ್ಳಿಗಳ ಪೈಕಿ ಸಾಧಾರಣವಾಗಿ 750 ಕಿಲೋಮೀಟರ್ ಅಷ್ಟು ರಸ್ತೆಗಳಿದೆ. ಅದರಲ್ಲೂ ಕೂಡ ಸುಮಾರು 600 ಕಿಲೋಮೀಟರ್, 598 ಕಿಲೋಮೀಟರ್ ಅಷ್ಟು ಅಭಿವೃದ್ಧಿ ಮಾಡಿದೀವಿ. 150 ಕಿಲೋಮೀಟರ್ ಅಭಿವೃದ್ಧಿ ಬಾಕಿ ಇದೆ. ಒಟ್ಟಾರೆ ಹೇಳ್ಬೇಕಂದ್ರೆ ನಮ್ಗೆ ರಸ್ತೆ ಗುಂಡಿ ಆಪ್ ಅಲ್ಲಿ ಬರುವಂತ ದೂರುಗಳ ಜೊತೆಗೆ ನಮ್ಮ ಸಹಾಯ ಇತ್ಯಾದಿ ದೂರುಗಳನ್ನು ಕೂಡ ಪರಿಗಣನೆಗೆ ತಗೊಂಡಿದ್ದೀವಿ. ಸಾರ್ವಜನಿಕರು ನಮ್ಮ ಕಚೇರಿಗೆ ಬಂದು ಕೊಟ್ಟಂತ ದೂರುಗಳನ್ನು ಪರಿಗಣನೆಗೆ ತಗೊಂಡಿದ್ದೀವಿ. ನಾನೇ ವೈಯಕ್ತಿಕವಾಗಿ ಸುಮಾರು ರಸ್ತೆಗಳ ಪರಿಶೀಲನೆ ಮಾಡಿದ್ದೀನಿ. ನಮ್ಮ ಹಿರಿಯ ಅಧಿಕಾರಿಗಳು ರಶೀದ್ ಚೀಫ್ ಇಂಜಿನಿಯರ್ ಇದ್ದಾರೆ, ಮತ್ತೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಮುಖ ರಸ್ತೆಗಳು ಇದ್ದಾರೆ, ಉದಯ್ ಅವರಿದ್ದಾರೆ. ಎಲ್ಲರೂ ಹಿರಿಯ ಅಧಿಕಾರಿಗಳು ರಸ್ತೆ ರಸ್ತೆಗೆ ಸಂಚಾರ ಮಾಡಿದೀವಿ. ನಾನು ಗಮನಿಸಿದ್ದು ಏನಪ್ಪಾ ಅಂದ್ರೆ, ಒಂದು ರಸ್ತೆ ಹಾಕುವಾಗ ಆ ರಸ್ತೆ ಎಲ್ಲ ರಸ್ತೆಗಳು ಮುಚ್ಚುವ ಕೆಲಸ ಮಾಡ್ತಾ ಇದೀವಿ. ನಾನು ವೈಯಕ್ತಿಕವಾಗಿ ಗಮನಿಸಿದ್ದೇನಪ್ಪ ಅಂದ್ರೆ, ಒಂದು 6-7 ಗುಂಡಿಗಳು ಮುಚ್ಚಿದ್ರೆ ಒಂದು 2 ನಮಗೆ ದೂರುಗಳು ಬಂದಿದೆ. ಅದಲ್ಲದೆ ಉಳಿದದ್ದು ನಮ್ಮ ಅಧಿಕಾರಿಗಳೇ ದುಡ್ಡು ಮಾಡಿ ಮುಚ್ಚುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಮಾನ್ಯ ಉಪಮುಖ್ಯಮಂತ್ರಿ ಸೂಚನೆಯಂತೆ ನಾವು ಕೆಲವೇ 4-5 ದಿನಗಳಲ್ಲಿ ಎಲ್ಲಾ ರಸ್ತೆಗಳು ಮುಚ್ಚುವಂತ ಕೆಲಸ ಖಂಡಿತವಾಗಿ ಮಾಡ್ತೀವಿ. ಸಾರ್ವಜನಿಕರ ನಿರೀಕ್ಷೆಯಂತೆ ನಾವು ಕೆಲಸ ಮಾಡ್ತೀವಿ ಅಂತ ನಾನು ಮಾಧ್ಯಮಗಳ ಮುಂದೆ ಹೇಳಲಿಕ್ಕೆ ಇಚ್ಛೆ.